ನಮಸ್ತೆ, ಬನ್ನಿ ನಾವಿವತ್ತು ನಮ್ಮ ಮದ್ದೂರು ಸ್ಪೆಷಲ್ ಮದ್ದೂರು ವಡಾವನ್ನು ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು 1 ಕಪ್ಪಷ್ಟು ಸಣ್ಣಗೆ ಹೆಚ್ಚಿರುವ ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ 10ರಿಂದ 15 ಕರಿಬೇವು ಸಣ್ಣ ಹೆಚ್ಚಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ 2ರಿಂದ 3 ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿರೋದು, ಮತ್ತು 1 ಇಂಚಷ್ಟು ಶುಂಠಿ ಸಣ್ಣಗೆ ಹೆಚ್ಚಿರೋದು. ಇವೆಲ್ಲವನ್ನು ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ನೀರು ಬಿಡುವವರೆಗೂ ಕಿವುಚಿಕೊಳ್ಳಿ. ಈರುಳ್ಳಿ ಚೆನ್ನಾಗಿ ನೀರು ಬಿಡುವವರೆಗೂ ಕಿವುಚಿಕೊಂಡು ಆಮೇಲೆ ಇದಕ್ಕೆ ನಾವು 1 ಕಪ್ಪಷ್ಟು ರವೆ, ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಗೂ 1/4 ಕಪ್ಪಷ್ಟು ಮೈದಾ ಹಾಕ್ಕೊಂಡು ನಂತರ ಹುರಿದಿರುವ ಹುರಿಗಡಲೆ ಪುಡಿ ಅರ್ಧ ಕಪ್ಪಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಸಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ನಾದ್ಕೊಳ್ಳಿ. ಹಿಟ್ಟು ತುಂಬ ತೆಳುವಾಗಿರಬಾರ್ದು, ಹಿಟ್ಟು ಗಟ್ಟಿಯಾಗಿರಬೇಕು ನೋಡಿ ಈ ಥರ. ಆಮೇಲೆ ನಾವು ಕಲಸಿರುವ ಹಿಟ್ಟಿಗೆ 2 ಟೇಬಲ್ ಸ್ಪೂನಷ್ಟು ಕಾದಿರುವ ಎಣ್ಣೆಯನ್ನು ಹಾಕ್ಕೊಂಡು ಇನ್ನೊಂದು ಸರ್ತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಎಣ್ಣೆ ಹಾಕೋದರಿಂದ ವಡೆ ತುಂಬ ಗರಿಗರಿಯಾಗಿ ಬರುತ್ತೆ ಹಾಗೂ ವಡೆ ತುಂಬ ಎಣ್ಣೆನೂ ಹೀರೋದಿಲ್ಲ. ಬನ್ನಿ ಇವಾಗ ವಡೆಯನ್ನು ತಟ್ಕೊಳ್ಳೋಣ. ವಡೆ ತಟ್ಟಕ್ಕೆ ನಾನಿಲ್ಲಿ ಒಂದು ಲಿಂಬೆ ಗಾತ್ರಷ್ಟು ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ನಂತರ ವಡೆ ತಟ್ಟಕ್ಕೆ ನಾನಿಲ್ಲಿ ಒಂದು ಬಾಳೆ ಎಲೆಯನ್ನು ತೆಗೆದುಕೊಂಡಿದ್ದೀನಿ. ಆ ಎಲೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ನಾವು ತೆಗೆದುಕೊಂಡಿರುವ ಹಿಟ್ಟನ್ನು ಇದ್ರ ಮೇಲೆ ಇಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ವಡೆ ತುಂಬ ತೆಳುವಾಗಿ ತಟ್ಟಬೇಡಿ, ಸ್ವಲ್ಪ ದಪ್ಪ ಇದ್ರೇ ಇದು ಚೆನ್ನ. ನೋಡಿ, ಇಷ್ಟು ದಪ್ಪಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಇದನ್ನು ಮೀಡಿಯಮ್ ಫ್ಲೇಮ್ ಇರುವ ಎಣ್ಣೆಯಲ್ಲಿ ಹಾಕಿ ಒಂದೊಂದಾಗಿ ಕರಿದುಕೊಳ್ಳಿ. ನೀವು ವಡೆನ ಕೈಯಲ್ಲೂ ತಟ್ಕೋಬೋದು ಅಥವಾ ಯಾವುದಾದ್ರೂ ಪ್ಲಾಸ್ಟಿಕ್ ಶೀಟ್ ಮೇಲೆ ಇಟ್ಕೊಂಡು ತಟ್ಕೋಬೋದು.
ನೋಡಿ, ನಮ್ಮ ವಡೆ ಈ ಥರ ಚೆನ್ನಾಗಿ ಡಾರ್ಕ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕರಿದುಕೊಳ್ಳಿ. ನೋಡಿ, ನಮ್ಮ ವಡೆ ತಯಾರಾಗಿದೆ. ಬನ್ನಿ ಇದನ್ನೀಗ ಸರ್ವ್ ಮಾಡೋಣ. ಮದ್ದೂರು ವಡೆನ ಕೊಬ್ಬರಿ ಚಟ್ನಿಯೊಂದಿಗೆ ಸರ್ವ್ ಮಾಡ್ತಾರೆ. ಇದು ಚಟ್ನಿಯೊಂದಿಗೆ ನೆನೆಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ನಮ್ಮ ವಡೆ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ನೋಡಿ, ನಮ್ಮ ವಡೆ ಎಷ್ಟು ಚೆನ್ನಾಗಿ ಬಂದಿದೆ ಹಾಗೂ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ನೀವು ಈ ರೆಸಿಪಿಯನ್ನು, ಮದ್ದೂರು ಸ್ಪೆಷಲ್ ಮದ್ದೂರು ವಡಾ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.